ಕಾಯಕ ಯೋಗಿ ಪ್ರಶಸ್ತಿ ಸ್ವೀಕರಿಸಿದಂತಹ ರಾಮನಾಥ್ ಗುಪ್ತಾರವರು ತಮ್ಮ ಮನದಾಳದ ಮಾತನ್ನ ವ್ಯಕ್ತಪಡಿಸಬೇಕು ಅಂತ ಕೇಳ್ಕೊತೀವಿ.
ವೇದಿಕೆ ಮೇಲೆ ಆಸೀನರಾಗಿರುವಂಥ ಪೂಜ್ಯ ಸ್ವಾಮೀಜಿಯವರೇ ಮತ್ತು ಎಲ್ಲ ಗಣ್ಯಾತಿ ಗಣ್ಯ ವ್ಯಕ್ತಿಗಳೇ, ನಾನು ಭಾಷಣದಲ್ಲಿ ಸೊನ್ನೆ, ಕೆಲಸ ಮಾಡಿ ಅಂದ್ರೆ ಮಾಡಿಬಿಡ್ತೀವಿ ನಾವೆಲ್ಲ. ಭಾಷಣ ಮಾಡೋದ್ರಲ್ಲಿ ತುಂಬ ಹಿಂದೆ. ಅದರಲ್ಲೂ ನಮ್ಮ ಸಡನ್ನಾಗಿ ನಮ್ಮ ಶಿವಕುಮಾರ ಸ್ವಾಮೀಜಿಯವರು ಭಾಷಣ ಮಾಡೋಕ್ಕೆ ಹೇಳ್ಬಿಟ್ಟಿದ್ದಾರೆ, ನಾನೇನು ರೆಡಿನೂ ಆಗಿಲ್ಲ. ಕಳೆದ ಸುಮಾರು ವರ್ಷದಿಂದ ವಚನ ಸಾಹಿತ್ಯ ಪರಿಷತ್ತು ನಮ್ಮ ಕುಮಾರಸ್ವಾಮಿಯವರು ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡ್ಬರ್ತಾ ಇದ್ದಾರೆ. ಅದು ನೋಡಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಇವತ್ತು ಸತ ಹತ್ತನೇ ವಾರ್ಷಿಕೋತ್ಸವ ಪ್ರಯುಕ್ತ ಈ ಅದ್ಧೂರಿ ಸಮಾರಂಭ ಏರ್ಪಡಿಸಿದ್ದಾರೆ. ಅದಕ್ಕೆ ಜೊತೆಗೆ ನನಗೆ ಕಾಯಕಯೋಗಿ ಪ್ರಶಸ್ತಿನ ಪ್ರದಾನ ಮಾಡಿದ್ದಾರೆ. ತುಂಬ ತುಂಬ ಸಂತೋಷ ಆಗ್ತಾ ಇದೆ. ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಈ ಸಂಸ್ಥೆ ಹೀಗೆ ಹತ್ ಇನ್ನೂ ತುಂಬ ಎತ್ತರಕ್ಕೆ ಬೆಳೆದು ಅತ್ಯಂತ ಯಶಸ್ವಿಯಾಗಿ ಎಲ್ರಿಗೂ ಸೇವೆ ಮಾಡೋದಕ್ಕೆ ಅನುಕೂಲ ಆಗಲಿ ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನನ್ನ ಕಡೆಯಿಂದ ಏನು ಯಾವಾಗ ಸಪೋರ್ಟ್ ಬೇಕಾದರೂ ಈ ಸಂಸ್ಥೆಗೆ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ಉದಯೋನ್ಮುಖ ಉದ್ಯಮಿವಂತಹ ಶ್ರೀ ರಾಮನಾಥ್ ಗುಪ್ತಾರವರ ಮಾತುಗಳಿಂದ ಶರಣು ವಿಶ್ವ ಫೌಂಡೇಶನ್ಗೆ ತುಂಬಾ ಆ, ಸಂತೋಷವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಮ್ಮ ಮನದಾಳದ ಮಾತಿಗೆ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸಿ.